ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಇಡೀ ಬುರುಡೆಯನ್ನ ಕತೆ ಕಟ್ಟಿತ್ತು ಈ ಇಡೀ ಗ್ಯಾಂಗ್. ಆ ಗ್ಯಾಂಗ್ನ ಮುಖವಾಡ ಬಯಲಾಗ್ತಾ ಇದೆ. ಒಂದೊಂದಾಗೆ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಬುರುಡೆಯನ್ನ ತಂದಿದ್ಯಾರು, ತೆಗೆದಿದ್ಯಾರು, ಆ ಬುರುಡೆ ಯಾರ ಹತ್ತಿರ ಇತ್ತು, ಎಲ್ಲಾ ಪ್ರಶ್ನೆಗಳು ಬೇರೆಲ್ಲೂ ಇಲ್ಲದಂತ ಎಕ್ಸ್ಕ್ಲೂಸಿವ್ ಮಾಹಿತಿ republic kannada ದಲ್ಲಿ ಮಾತ್ರ. ಬಂಗ್ಲೆಗುಡ್ಡದಿಂದ ಬುರುಡೆಯನ್ನ ತಂದಿದ್ದೆ ಅಂತ ವಿಠಲ್ಗೌಡ ಹೇಳಿದ್ರೆ, ಪ್ರದೀಪ್ ಬುರುಡೆಯನ್ನ ತಂದು ಗಿರೀಶ್ ಮಟ್ಟಣ್ಣನವರಿಗೆ ಒಪ್ಪಿಸಿದ. ಎರಡು ದಿನ ಬುರುಡೆ ತನ್ನ ಬಳಿಯಲ್ಲೇ ಇಟ್ಕೊಂಡಿದ್ದ ಮಟ್ಟಣ್ಣನವರ್. ಆ ಬಳಿಕ ಈ ಬುರುಡೆಯನ್ನ ಜಯಂತ್ಗೆ ಕೊಟ್ರು ಮಟ್ಟಣ್ಣನವರ್. ಅಲ್ಲಿಂದ ಮಟ್ಟಣ್ಣನವರ್ ಕೊಟ್ಟಂತ ಬುರುಡೆಯನ್ನ ತನ್ನ ಬಳಿ ಜಯಂತ್ ಇಟ್ಕೊಳ್ತಾನೆ. ಆನಂತರ ಚಿನ್ನಯ್ಯನಿಗೆ ಈ ಬುರುಡೆಯನ್ನ ಜಯಂತ್ ಕೊಡ್ತಾನೆ. ಚಿನ್ನಯ್ಯ ಹೇಳಿದಂತ ಸ್ಟೇಟ್ಮೆಂಟ್ ಒಂದು ರೀತಿಯಲ್ಲಿ ಸರಿ ಇದೆ ಅನ್ನುವಂಥದ್ದು, ತಾಳೆ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲೇ. ಚಿನ್ನಯ್ಯ ಹೇಳಿರೋದು ನನಗ್ ಗೊತ್ತಿಲ್ಲ, ಜಯಂತ್ ಕೊಟ್ಟಿರೋದು ಅಂತ. ಆಗ ಜಯಂತ್ ಮನೆಗೆ ಮೊನ್ನೆ ದಾಳಿ ಆಯ್ತು. ದಾಳಿಯಾಗಿ ಅಲ್ಲಿ ಶೋಧ ಕಾರ್ಯವನ್ನ ಮಾಡಿದ್ರು. ಯಾವಾಗ ಚಿನ್ನಯ್ಯ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟ ಆ ಸಂದರ್ಭದಲ್ಲಿ ಜಯಂತ್ ಶೋಧ ಕಾರ್ಯ ಆದ ನಂತರದಲ್ಲಿ ಮತ್ತೆ ಜಯಂತ್ ಹೇಳಿದ್ದು ನನಗ್ ಮಟ್ಟಣ್ಣನವರು ಕೊಟ್ರು ಅಂತ. ಮಟ್ಟಣ್ಣನವರ ಕಡೆಗೆ ತನಿಖೆ ಆಗುತ್ತೆ. ಆ ನಂತರದಲ್ಲಿ ಗೊತ್ತಾಗ್ತಾ ಇರೋದು ಈಗ. ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಇಡೀ ಬುರುಡೆಯನ್ನ ಕತೆ ಕಟ್ಟಿತ್ತು ಈ ಇಡೀ ಗ್ಯಾಂಗ್. ಆ ಗ್ಯಾಂಗ್ನ ಮುಖವಾಡ ಬಯಲಾಗ್ತಾ ಇದೆ. ಒಂದೊಂದಾಗೆ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಬುರುಡೆಯನ್ನ ತಂದಿದ್ಯಾರು, ತೆಗೆದಿದ್ಯಾರು, ಆ ಬುರುಡೆ ಯಾರ ಹತ್ತಿರ ಇತ್ತು, ಎಲ್ಲಾ ಪ್ರಶ್ನೆಗಳು ಬೇರೆಲ್ಲೂ ಇಲ್ಲದಂತ ಎಕ್ಸ್ಕ್ಲೂಸಿವ್ ಮಾಹಿತಿ republic kannada ದಲ್ಲಿ ಮಾತ್ರ. ಬಂಗ್ಲೆಗುಡ್ಡದಿಂದ ಬುರುಡೆಯನ್ನ ತಂದಿದ್ದೆ ಅಂತ ವಿಠಲ್ಗೌಡ ಹೇಳಿದ್ರೆ, ಪ್ರದೀಪ್ ಬುರುಡೆಯನ್ನ ತಂದು ಗಿರೀಶ್ ಮಟ್ಟಣ್ಣನವರಿಗೆ ಒಪ್ಪಿಸಿದ. ಎರಡು ದಿನ ಬುರುಡೆ ತನ್ನ ಬಳಿಯಲ್ಲೇ ಇಟ್ಕೊಂಡಿದ್ದ ಮಟ್ಟಣ್ಣನವರ್. ಆ ಬಳಿಕ ಈ ಬುರುಡೆಯನ್ನ ಜಯಂತ್ಗೆ ಕೊಟ್ರು ಮಟ್ಟಣ್ಣನವರ್. ಅಲ್ಲಿಂದ ಮಟ್ಟಣ್ಣನವರ್ ಕೊಟ್ಟಂತ ಬುರುಡೆಯನ್ನ ತನ್ನ ಬಳಿ ಜಯಂತ್ ಇಟ್ಕೊಳ್ತಾನೆ. ಆನಂತರ ಚಿನ್ನಯ್ಯನಿಗೆ ಈ ಬುರುಡೆಯನ್ನ ಜಯಂತ್ ಕೊಡ್ತಾನೆ. ಚಿನ್ನಯ್ಯ ಹೇಳಿದಂತ ಸ್ಟೇಟ್ಮೆಂಟ್ ಒಂದು ರೀತಿಯಲ್ಲಿ ಸರಿ ಇದೆ ಅನ್ನುವಂಥದ್ದು, ತಾಳೆ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲೇ. ಚಿನ್ನಯ್ಯ ಹೇಳಿರೋದು ನನಗ್ ಗೊತ್ತಿಲ್ಲ, ಜಯಂತ್ ಕೊಟ್ಟಿರೋದು ಅಂತ. ಆಗ ಜಯಂತ್ ಮನೆಗೆ ಮೊನ್ನೆ ದಾಳಿ ಆಯ್ತು. ದಾಳಿಯಾಗಿ ಅಲ್ಲಿ ಶೋಧ ಕಾರ್ಯವನ್ನ ಮಾಡಿದ್ರು. ಯಾವಾಗ ಚಿನ್ನಯ್ಯ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟ ಆ ಸಂದರ್ಭದಲ್ಲಿ ಜಯಂತ್ ಶೋಧ ಕಾರ್ಯ ಆದ ನಂತರದಲ್ಲಿ ಮತ್ತೆ ಜಯಂತ್ ಹೇಳಿದ್ದು ನನಗ್ ಮಟ್ಟಣ್ಣನವರು ಕೊಟ್ರು ಅಂತ. ಮಟ್ಟಣ್ಣನವರ ಕಡೆಗೆ ತನಿಖೆ ಆಗುತ್ತೆ. ಆ ನಂತರದಲ್ಲಿ ಗೊತ್ತಾಗ್ತಾ ಇರೋದು ಈಗ. ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಇಡೀ ಬುರುಡೆಯನ್ನ ಕತೆ ಕಟ್ಟಿತ್ತು ಈ ಇಡೀ ಗ್ಯಾಂಗ್. ಆ ಗ್ಯಾಂಗ್ನ ಮುಖವಾಡ ಬಯಲಾಗ್ತಾ ಇದೆ. ಒಂದೊಂದಾಗೆ ಮುಖವಾಡಗಳು ಕಳಚಿ ಬೀಳ್ತಾ ಇದೆ.
ಬುರುಡೆಯನ್ನ ತಂದಿದ್ಯಾರು, ತೆಗೆದಿದ್ಯಾರು, ಆ ಬುರುಡೆ ಯಾರ ಹತ್ತಿರ ಇತ್ತು? ಎಲ್ಲಾ ಪ್ರಶ್ನೆಗಳು ಬೇರೆಲ್ಲೂ ಇಲ್ಲದಂತ ಎಕ್ಸ್ಕ್ಲೂಸಿವ್ ಮಾಹಿತಿ republic kannada ದಲ್ಲಿ ಮಾತ್ರ. ಬಂಗ್ಲೆಗುಡ್ಡದಿಂದ ಬುರುಡೆಯನ್ನ ತಂದಿದ್ದೆ ಅಂತ ವಿಠಲ್ ಗೌಡ ಹೇಳಿದ್ರೆ, ಪ್ರದೀಪ್ ಬುರುಡೆಯನ್ನ ತಂದು ಗಿರೀಶ್ ಮಟ್ಟಣ್ಣನವರಿಗೆ ಒಪ್ಪಿಸಿದ. ಎರಡು ದಿನ ಬುರುಡೆ ತನ್ನ ಬಳಿಯನ್ನೇ ಇಟ್ಕೊಂಡಿದ್ದ ಮಟ್ಟಣ್ಣನವರ್. ಆ ಬಳಿಕ ಈ ಬುರುಡೆಯನ್ನ ಜಯಂತ್ಗೆ ಕೊಟ್ರು ಮಟ್ಟಣ್ಣನವರು. ಅಲ್ಲಿಂದ ಮಟ್ಟಣ್ಣನವರು ಕೊಟ್ಟಂತ ಬುರುಡೆಯನ್ನ ತನ್ನ ಬಳಿ ಜಯಂತ್ ಇಟ್ಕೊಳ್ತಾನೆ. ಆನಂತರ ಚಿನ್ನಯ್ಯನಿಗೆ ಈ ಬುರುಡೆಯನ್ನ ಜಯಂತ್ ಕೊಡ್ತಾನೆ. ಚಿನ್ನಯ್ಯ ಹೇಳಿದಂತ ಸ್ಟೇಟ್ಮೆಂಟ್ ಒಂದ್ ರೀತಿಯಲ್ಲಿ ಸರಿ ಇದೆ ಅನ್ನುವಂಥದ್ದು, ತಾಳೆ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲೇ. ಚಿನ್ನಯ್ಯ ಹೇಳಿರೋದು ನನಗ್ ಗೊತ್ತಿಲ್ಲ ಜಯಂತ್ ಕೊಟ್ಟಿರೋದು ಅಂತ. ಆಗ ಜಯಂತ್ ಮನೆಗೆ ಮೊನ್ನೆ ದಾಳಿ ಆಯ್ತು. ದಾಳಿಯಾಗಿ ಅಲ್ಲಿ ಶೋಧ ಕಾರ್ಯವನ್ನ ಮಾಡಿದ್ರು. ಯಾವಾಗ ಚಿನ್ನಯ್ಯ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟ ಆ ಸಂದರ್ಭದಲ್ಲಿ ಜಯಂತ್ ಶೋಧ ಕಾರ್ಯ ಆದ ನಂತರದಲ್ಲಿ ಮತ್ತೆ ಜಯಂತ್ ಹೇಳಿದ್ದು ನನಗ್ ಮಟ್ಟಣ್ಣನವರು ಕೊಟ್ರು ಅಂತ. ಮಟ್ಟಣ್ಣನವರ ಕಡೆಗೆ ತನಿಖೆ ಆಗತ್ತೆ. ಆ ನಂತರದಲ್ಲಿ ಗೊತ್ತಾಗ್ತಾ ಇರೋದು ಈಗ ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಇಡೀ ಬುರುಡೆಯನ್ನ ಕತೆ ಕಟ್ಟಿತ್ತು ಈ ಇಡೀ ಗ್ಯಾಂಗ್. ಆ ಗ್ಯಾಂಗ್ ನ ಮುಖವಾಡ ಬಯಲಾಗ್ತಾ ಇದೆ. ಒಂದೊಂದಾಗೆ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಬುರುಡೆಯನ್ನ ತಂದಿದ್ಯಾರು, ತೆಗೆದಿದ್ಯಾರು, ಆ ಬುರುಡೆ ಯಾರ ಹತ್ತಿರ ಇತ್ತು? ಎಲ್ಲಾ ಪ್ರಶ್ನೆಗಳು ಬೇರೆಲ್ಲೂ ಇಲ್ಲದಂತ ಎಕ್ಸ್ಕ್ಲೂಸಿವ್ ಮಾಹಿತಿ republic kannada ದಲ್ಲಿ ಮಾತ್ರ. ಬಂಗ್ಲೆಗುಡ್ಡದಿಂದ ಬುರುಡೆಯನ್ನ ತಂದಿದ್ದೆ ಅಂತ ವಿಠಲ್ ಗೌಡ ಹೇಳಿದ್ರೆ, ಪ್ರದೀಪ್ ಬುರುಡೆಯನ್ನ ತಂದು ಗಿರೀಶ್ ಮಟ್ಟಣ್ಣನವರಿಗೆ ಒಪ್ಪಿಸಿದ. ಎರಡು ದಿನ ಬುರುಡೆ ತನ್ನ ಬಳಿಯನ್ನೇ ಇಟ್ಕೊಂಡಿದ್ದ ಮಟ್ಟಣ್ಣನವರ್. ಆ ಬಳಿಕ ಈ ಬುರುಡೆಯನ್ನ ಜಯಂತ್ಗೆ ಕೊಟ್ರು ಮಟ್ಟಣ್ಣನವರು. ಅಲ್ಲಿಂದ ಮಟ್ಟಣ್ಣನವರು ಕೊಟ್ಟಂತ ಬುರುಡೆಯನ್ನ ತನ್ನ ಬಳಿ ಜಯಂತ್ ಇಟ್ಕೊಳ್ತಾನೆ. ಆನಂತರ ಚಿನ್ನಯ್ಯನಿಗೆ ಈ ಬುರುಡೆಯನ್ನ ಜಯಂತ್ ಕೊಡ್ತಾನೆ. ಚಿನ್ನಯ್ಯ ಹೇಳಿದಂತ ಸ್ಟೇಟ್ಮೆಂಟ್ ಒಂದ್ ರೀತಿಯಲ್ಲಿ ಸರಿ ಇದೆ ಅನ್ನುವಂಥದ್ದು, ತಾಳೆ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲೇ. ಚಿನ್ನಯ್ಯ ಹೇಳಿರೋದು ನನಗ್ ಗೊತ್ತಿಲ್ಲ ಜಯಂತ್ ಕೊಟ್ಟಿರೋದು ಅಂತ. ಆಗ ಜಯಂತ್ ಮನೆಗೆ ಮೊನ್ನೆ ದಾಳಿ ಆಯ್ತು. ದಾಳಿಯಾಗಿ ಅಲ್ಲಿ ಶೋಧ ಕಾರ್ಯವನ್ನ ಮಾಡಿದ್ರು. ಯಾವಾಗ ಚಿನ್ನಯ್ಯ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟ ಆ ಸಂದರ್ಭದಲ್ಲಿ ಜಯಂತ್ ಶೋಧ ಕಾರ್ಯ ಆದ ನಂತರದಲ್ಲಿ ಮತ್ತೆ ಜಯಂತ್ ಹೇಳಿದ್ದು ನನಗ್ ಮಟ್ಟಣ್ಣನವರು ಕೊಟ್ರು ಅಂತ. ಮಟ್ಟಣ್ಣನವರ ಕಡೆಗೆ ತನಿಖೆ ಆಗತ್ತೆ. ಆ ನಂತರದಲ್ಲಿ ಗೊತ್ತಾಗ್ತಾ ಇರೋದು ಈಗ ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಇಡೀ ಬುರುಡೆಯನ್ನ ಕತೆ ಕಟ್ಟಿತ್ತು ಈ ಇಡೀ ಗ್ಯಾಂಗ್. ಆ ಗ್ಯಾಂಗ್ ನ ಮುಖವಾಡ ಬಯಲಾಗ್ತಾ ಇದೆ. ಒಂದೊಂದಾಗೆ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಬುರುಡೆಯನ್ನ ತಂದಿದ್ಯಾರು, ತೆಗೆದಿದ್ಯಾರು, ಆ ಬುರುಡೆ ಯಾರ ಹತ್ತಿರ ಇತ್ತು? ಎಲ್ಲಾ ಪ್ರಶ್ನೆಗಳು ಬೇರೆಲ್ಲೂ ಇಲ್ಲದಂತ ಎಕ್ಸ್ಕ್ಲೂಸಿವ್ ಮಾಹಿತಿ republic kannada ದಲ್ಲಿ ಮಾತ್ರ. ಬಂಗ್ಲೆಗುಡ್ಡದಿಂದ ಬುರುಡೆಯನ್ನ ತಂದಿದ್ದೆ ಅಂತ ವಿಠಲ್ ಗೌಡ ಹೇಳಿದ್ರೆ, ಪ್ರದೀಪ್ ಬುರುಡೆಯನ್ನ ತಂದು ಗಿರೀಶ್ ಮಟ್ಟಣ್ಣನವರಿಗೆ ಒಪ್ಪಿಸಿದ.
ಎರಡು ದಿನ ಬುರುಡೆ ತನ್ನ ಬಳಿಯನ್ನೇ ಇಟ್ಕೊಂಡಿದ್ದ ಮಟ್ಟಣ್ಣನವರ್. ಆ ಬಳಿಕ ಈ ಬುರುಡೆಯನ್ನ ಜಯಂತ್ಗೆ ಕೊಟ್ರು ಮಟ್ಟಣ್ಣನವರ್. ಅಲ್ಲಿಂದ ಮಟ್ಟಣ್ಣನವರ್ ಕೊಟ್ಟಂತ ಬುರುಡೆಯನ್ನ ತನ್ನ ಬಳಿ ಜಯಂತ್ ಇಟ್ಕೊಳ್ತಾನೆ. ಆನಂತರ ಚಿನ್ನಯ್ಯನಿಗೆ ಈ ಬುರುಡೆಯನ್ನ ಜಯಂತ್ ಕೊಡ್ತಾನೆ. ಚಿನ್ನಯ್ಯ ಹೇಳಿದಂತ ಸ್ಟೇಟ್ಮೆಂಟ್ ಒಂದ್ ರೀತಿಯಲ್ಲಿ ಸರಿ ಇದೆ ಅನ್ನುವಂಥದ್ದು, ತಾಳೆ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲೇ. ಚಿನ್ನಯ್ಯ ಹೇಳಿರೋದು ನನಗ್ ಗೊತ್ತಿಲ್ಲ ಜಯಂತ್ ಕೊಟ್ಟಿರೋದು ಅಂತ. ಆಗ ಜಯಂತ್ ಮನೆಗೆ ಮೊನ್ನೆ ದಾಳಿ ಆಯ್ತು. ದಾಳಿಯಾಗಿ ಅಲ್ಲಿ ಶೋಧ ಕಾರ್ಯವನ್ನ ಮಾಡಿದ್ರು. ಯಾವಾಗ ಚಿನ್ನಯ್ಯ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟ ಆ ಸಂದರ್ಭದಲ್ಲಿ ಜಯಂತ್ ಶೋಧ ಕಾರ್ಯ ಆದ ನಂತರದಲ್ಲಿ ಮತ್ತೆ ಜಯಂತ್ ಹೇಳಿದ್ದು ನನಗ್ ಮಟ್ಟಣ್ಣನವರು ಕೊಟ್ರು ಅಂತ. ಮಟ್ಟಣ್ಣನವರ ಕಡೆಗೆ ತನಿಖೆ ಆಗುತ್ತೆ. ಆ ನಂತರದಲ್ಲಿ ಗೊತ್ತಾಗ್ತಾ ಇರೋದು ಈಗ ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಇಡೀ ಬುರುಡೆಯನ್ನ ಕತೆ ಕಟ್ಟಿತ್ತು ಈ ಇಡೀ ಗ್ಯಾಂಗ್. ಆ ಗ್ಯಾಂಗ್ ನ ಮುಖವಾಡ ಬಯಲಾಗ್ತಾ ಇದೆ. ಒಂದೊಂದಾಗೆ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಬುರುಡೆಯನ್ನ ತಂದಿದ್ಯಾರು, ತೆಗೆದಿದ್ಯಾರು, ಆ ಬುರುಡೆ ಯಾರ ಹತ್ತಿರ ಇತ್ತು, ಎಲ್ಲಾ ಪ್ರಶ್ನೆಗಳು ಬೇರೆಲ್ಲೂ ಇಲ್ಲದಂತ ಎಕ್ಸ್ಕ್ಲೂಸಿವ್ ಮಾಹಿತಿ republic kannada ದಲ್ಲಿ ಮಾತ್ರ. ಬಂಗ್ಲೆ ಗುಡ್ಡದಿಂದ ಬುರುಡೆಯನ್ನ ತಂದಿದ್ದೆ ಅಂತ ವಿಠಲ್ ಗೌಡ ಹೇಳಿದ್ರೆ, ಪ್ರದೀಪ್ ಬುರುಡೆಯನ್ನ ತಂದು Girish Mattannavar ಗೆ ಒಪ್ಪಿಸಿದ. ಎರಡು ದಿನ ಬುರುಡೆ ತನ್ನ ಬಳಿಯನ್ನೇ ಇಟ್ಕೊಂಡಿದ್ದ ಮಟ್ಟಣ್ಣನವರ್. ಆ ಬಳಿಕ ಈ ಬುರುಡೆಯನ್ನ ಜಯಂತ್ಗೆ ಕೊಟ್ರು ಮಟ್ಟಣ್ಣನವರ್. ಅಲ್ಲಿಂದ ಮಟ್ಟಣ್ಣನವರ್ ಕೊಟ್ಟಂತ ಬುರುಡೆಯನ್ನ ತನ್ನ ಬಳಿ ಜಯಂತ್ ಇಟ್ಕೊಳ್ತಾನೆ. ಆನಂತರ ಚಿನ್ನಯ್ಯನಿಗೆ ಈ ಬುರುಡೆಯನ್ನ ಜಯಂತ್ ಕೊಡ್ತಾನೆ. ಚಿನ್ನಯ್ಯ ಹೇಳಿದಂತ ಸ್ಟೇಟ್ಮೆಂಟ್ ಒಂದ್ ರೀತಿಯಲ್ಲಿ ಸರಿ ಇದೆ ಅನ್ನುವಂಥದ್ದು, ತಾಳೆ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲೇ. ಚಿನ್ನಯ್ಯ ಹೇಳಿರೋದು ನನಗ್ ಗೊತ್ತಿಲ್ಲ ಜಯಂತ್ ಕೊಟ್ಟಿರೋದು ಅಂತ. ಆಗ ಜಯಂತ್ ಮನೆಗೆ ಮೊನ್ನೆ ದಾಳಿ ಆಯ್ತು. ದಾಳಿಯಾಗಿ ಅಲ್ಲಿ ಶೋಧ ಕಾರ್ಯವನ್ನ ಮಾಡಿದ್ರು. ಯಾವಾಗ ಚಿನ್ನಯ್ಯ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟ ಆ ಸಂದರ್ಭದಲ್ಲಿ ಜಯಂತ್ ಶೋಧ ಕಾರ್ಯ ಆದ ನಂತರದಲ್ಲಿ ಮತ್ತೆ ಜಯಂತ್ ಹೇಳಿದ್ದು ನನಗ್ ಮಟ್ಟಣ್ಣನವರು ಕೊಟ್ರು ಅಂತ. ಮಟ್ಟಣ್ಣನವರ ಕಡೆಗೆ ತನಿಖೆ ಆಗುತ್ತೆ. ಆ ನಂತರದಲ್ಲಿ ಗೊತ್ತಾಗ್ತಾ ಇರೋದು ಈಗ.